ಬಾ ಬೇಗ ಮನಮೋಹನ ಸ್ವಾಮಿ, ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹನ ನಗೆ ಆ, ಕಾಮಿನಿ ಕರ ಪಿಡಿದು ಮೋಹನ ನಗೆ ಆಡಿದ ಮಾತುಗಳೇನಾಯಿತು? ಆಡಿದ ಮಾತುಗಳೇ ಇದು ಮೈ ಮರೆತು ಶೃಂಗಾರ ಕಥೆಯಾಯಿತು. ಮೈ ಮರೆತು ಶೃಂಗಾರ ಕಥೆಯಾಯಿತು. ರಮಣಿ ಒಡನೆ ಒಲಿದ ವೇಳೆ ಅರಿಯದೆ ಸುಮದ ಮೇಲ ಹೊನಲ ಧಾರೆ ಅರಿಸದೆ. ರಮಣಿ ಒಡನೆ ಒಲಿದ ವೇಳೆ ಸುಮದ ಮೇಲದಾರೆ. ರಮಣಿ ಒಡನೆ ಒಲಿದ ವೇಳೆ ಸುಮದ ಹೊನಲದಾರೆ. ರಮಣಿ ಒಡನೆ ಒಲಿದ ವೇಳೆ ಅರಿಯದೆ ಸುಮದ ಮೇಲ ಹೊನಲದಾರೆ. ಬಾ ಬೇಗ ಸ್ವಾಮಿ, ಬಾ ಬೇಗ, ಬಾ ಬೇಗ ಮನಮೋಹನ ಸ್ವಾಮಿ, ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ.
ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿ, ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು, ತನ್ನನೆ ಗಾಳಿಯು ಬಿಸಿಯಾಯಿತು. ತನ್ನನೆ ಗಾಳಿಯು ಬಿಸಿಯಾಯಿತು. ಮದನನು ಹಿದ ನೋಡಿ ಹೃದಯದ ಹೊಳೆನ, ಮದನನು ಹಿದ ನೋಡಿ ಹೃದಯದ ಹೊಳೆನಾಡಿ ಹೊಡಲೆ ಬಾಡಿ ಹೂವಾಯಿತು. ಹೊಡಲೆ ಬಾಡಿದ ಹೂವಾಯಿತು. ನಿನ್ನಾಣೆ ಈ ಬಾಧೆ ನಾ ತಾಳೇನು, ನಿನ್ನಾಣೆ ಈ ಬಾಧೆ ನಾ ತಾಳೇನು. ರಮಣಿ ಒಡನೆ ಬಲಿದ ವೇಳೆ ಸುಮದ ಮೇಲ ಹೊನಲದಾರಿ, ರಮಣಿ ಒಡನೆ ಬಲಿದ ವೇಳೆ ಸುಮದ ಹೊನಲದಾರಿ, ರಮಣಿ ಒಡನೆ ಬಲಿದ ವೇಳೆ ಸುಮದ ಮೇಲ ಹೊನಲ. ಬಾ ಬೇಗ ಮನಮೋಹನ ಸ್ವಾಮಿ, ಬಾ ಬೇಗ ಮನಮೋಹನ, ಬಾ ಬೇಗ ಸ್ವಾಮಿ, ಬಾ ಬೇಗ ರಮಣ, ಬಾ ಬೇಗ ಮನಮೋಹನ. ಸ್ವಾಮಿ.
ರುಕ್ಮಿಣಿ, ಆ
ಆಹಾ,
ಆ ಆ ಆ ಆ ದನಿ ತಲೆ ದ ಮಗದ ಸ ಮಗ ಮಗ ಮದನಿ ಸ ಧನಿ ತಲೆ ದ ಮಗದ ಸ ಮಗ ಮಗ ಮದನಿ ಸ ಗ ಸ ನಿ ಸ ನಿ ದ ಧ ನಿ ದ ಮಗ ಮದ ಸ ಗ ಸ ನಿ ಸ ನಿ ದ ಮ ಗ ಗ ಮ ಗ ದ ಮ ದ ನಿ ಸ ದ ಮ ದ ನಿ ಸ ದ ಮ ದ ನಿ ಕೇಳಿ ಮಹಾನಂದ ಓ ಭಾಮಿನಿ ಏನೇ ಸಂಭ್ರಮದಂದವೇ ಬಲು ಚಂದವೇ ಏನೇ ಮಹಾನಂದವೇ. ಏನಿರುತ್ತಾನೋದ ಏನಿ ಮೌನದ ನಾದ ಏನಿ ಮೋದ ಏನಿ ವಿನೋ ದಾಗೇನೆ ಮಹಾನಂದವೇ. ಓ ಭಾಮಿನಿ ಏನೇ ಸಂಭ್ರಮದಂದವೇ ಬಲು ಚಂದವೇ ಏನೇ ಮಹಾನಂದವೇ. ಆ ಬಿಡಿ. ನಾನಾ ರಾಗದ ನಾನಾ ಭಾವದ ನಾನಾ ಸೊಬಗಿನ ಪದಲಯ ನರ್ತನದ ನಾನಾ ರಾಗದ ನಾನಾ ಭಾವದ ನಾನಾ ಸೊಬಗಿನ ಪದಲಯ ನರ್ತನದ ಆನಂದದ ಸುದಯ. ಆ ಆನಂದದ ಸುದಯ ಬೀರುವ ತೊಂದರೆಯ ಆನಂದದ ಸುದಯ ಬೀರುವ ತೊಂದರೆ ಮಧು ಮಾಧುರೆ ಸುರ ಸುಂದರೆ ಸುಗುಣಾಕರೆ ಮಧು ಮಾಧುರೆ ಸುರ ಸುಂದರೆ ಸುಗುಣಾಕರೆ ಮಧುರ ತರಂಗ ವಿನೋದ ಬೇರುವ ಮಧುರ ತರಂಗ ವಿನೋದ ಏನೇ ಮಹಾನಂದವೇ ಓ ಭಾಮಿನಿ ಏನೇ ಸಂಭ್ರಮದಂದವೇ ಬಲ ಚಂದವೇ ಏನೇ ಮಹಾನಂದವೇ ಏನೇ ಮಹಾನಂದವೇ ಏನೇ ಮಹಾನಂದವೇ ಏನೇ ಮಹಾನಂದವೇ.
ಸ್ವಾಮಿ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತೆ.
ರುಕ್ಮಿಣಿ,
ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಈ ಹೃದಯ ನಲಿಯುವುದೆಂದು?
ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವು ಇಂದು ಅನಿವಾರ್ಯ. ಆದರೆ ಎಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇಲ್ಲಿಯವರೆಗೂ ಎಲ್ಲಿಯೂ ಆಗದ ಅಚಿಂತ್ಯ ಹತ್ಯಾಕಾಂಡ.
ಆಹಾ
ಕೌರವರ 11 ಅಕ್ಷೌಹಿಣಿ ಸೈನ್ಯ ಒಂದು ಕಡೆ, ಪಾಂಡವರ 7 ಅಕ್ಷೌಹಿಣಿ ಸೈನ್ಯ ಮತ್ತೊಂದು ಕಡೆ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನರು ಜೀವಂತವಾಗಿ ಉಳಿವರು? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಸ್ವಾಮಿ, ಮಾನವ ಲೋಕವನ್ನು ಪ್ರಳಯವರ್ತದಿಂದ ರಕ್ಷಿಸು.
ರುಕ್ಮಿಣಿ,
ಅಧರ್ಮದಿಂದ ಆಕ್ರಮಣ ಧರ್ಮವು ರೂಪಕ್ಕೆಡಲೇಕೆ? ಶಾಂತಿ ಸಂಧಾನಕ್ಕೆ ತಾವು ಮತ್ತೊಂದು ಸಾರಿ ಪ್ರಯತ್ನಿಸಬಾರದೆ ಸ್ವಾಮಿ?
ರುಕ್ಮಿಣಿ,
ಪ್ರೇಮ ಮೂರ್ತಿ ವೆಂಬನೆಮ್ಮ ನಾಮವೆಂದು ವಿಫಲವಾಯ್ತೆ. ಪ್ರೇಮ ಮೂರ್ತಿ ವೆಂಬನೆಮ್ಮ ನಾಮವೆಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣ ಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ.
ರುಕ್ಮಿಣಿ, ಸಮಾಧಾನ ವೇದವೆಲ್ಲ ಕೋಮಲಾಂಗ ವಿಫಲವಾಯ್ತೆ. ರುಕ್ಮಿಣಿ, ಸಮಾಧಾನ ವೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರ ದಂಡವೆಂದೋ ಧರಣೆ ಪಾಪಹರಣೆ ಕಾಂತೆ, ಪಾಪಹರಣೆ ಕಾಂತೆ, ಪಾಪಹರಣೆ ಕಾಂತೆ, ಪಾಪಹರಣೆ.
ಕವುದೈತೆಯ ನಿಧಾನ
ರುಕ್ಮಿಣಿ,
ಕಾವುದೈತೆಯ ನಿದಾನ ಪವನಾತ್ಮ ಭಕ್ತ ದೀನ, ಕಾವುದೈತೆಯ ನಿದಾನ ಪವನಾತ್ಮ ಭಕ್ತ ದೀನ, ಲೋಕಕ್ಕಿಂತು ಶಾಂತಿ ಗಾನ, ಕಾಯು ಮೋಹನ ಕಾಂತ, ಕಾಯು ಮೋಹನ ಕಾಂತ, ಕಾಯು ಮೋಹನ ಕಾಂತ, ಕಾಯು ಮೋಹನ, ಸರ್ವೇ ಶಾಂತಿ ಗಾತನಾಥ, ಲೋಕ ಪೂಜಿತ ಕಾಂತ, ಲೋಕ ಪೂಜಿತ, ಲೋಕ ಪೂಜಿತ, ಲೋಕ ಪೂಜಿತ.
ಧರ್ಮರಾಜ ತಾಪನಗೆ ರುಕ್ಮಿಣಿ ರುಕ್ಮಿಣಿ, ಧರ್ಮರಾಜ ತಾಪನಗೆ ಧರ್ಮಜೋತವೆ ದಾದಾಗೆ, ಧರ್ಮರಾಜ ತಾಪನಗೆ ಧರ್ಮಜೋತವೆ ದಾದಾಗೆ, ಕರ್ಮ ಭೂಮಿ ಬಾಲಕವೋ ಧನ್ಯವಾದೋದ ಕಾಂತೆ, ಧನ್ಯವಾದೋದ ಧನ್ಯ ಸರವಿದೇಕೆ ಕಾಂತೆ ಶಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ.
ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ.
ಆಹಾ.
ಪುರಾತನ ಅಳವೇ ನೂತನ ಆವಿಷ್ಕಾರ, ಯುದ್ಧವಿಂದು ಅವಶ್ಯಕ. ಆದರೆ ಯುದ್ಧದಿಂದ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವನು. ಕುರುಕ್ಷೇತ್ರ ಧೂಳಿಯ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರದರ್ಪದಿಂದ ಸುತ್ತದತ್ತವಾಗಿ ಮಾಡಿ ಪುಣ್ಯ ಬೀಜವನ್ನು ಬಿತ್ತುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ಬೆಳೆದು ಜಗತ್ತಿಗೆ ಧರ್ಮ, ದರ್ಶನ, ವಿಜ್ಞಾನ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಾದಿಗಳನ್ನು ಜಗತ್ತಿಗೆ ಕೊಡುವುದು.
ಸ್ವಾಮಿ ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ.
ರುಕ್ಮಿಣಿ,
ಆ ದೃಷ್ಟಿ ಮಾತ್ರದಿಂದ ಜಡ ಜಗತ್ನೆಲ್ಲ ಜೀವಂತವಾಗಿ ಮಾಡಬಲ್ಲೆ ನೀವು. ಅದನ್ನುಳಿದು ರಕ್ತಪಾತದ ಅವಶ್ಯಕತೆ ಬೇಕೆ ಪ್ರಭು?
ರುಕ್ಮಿಣಿ, ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯುವಿನ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತಾಗಿ ಮತ್ಯಾವ ಉಪಾಯವಿಲ್ಲ. ಆರ್ಯವರ್ತಕ್ಕೆ ಇಂತಹ ವ್ಯವಸ್ಥೆಯು ಉಂಟಾಗಿದೆ. ಅಭಿಮಾನ ಸೋರೆಯಿಂದ ಪ್ರಮುದ್ಧರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮದ ರೋಗವು ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ.
ಸ್ವಾಮಿ ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ.
ರುಕ್ಮಿಣಿ,
ಈ ಯುದ್ಧವನ್ನು ನಿಲ್ಲಿಸಲು ತಾವು ಮತ್ತೊಂದು ಸಾರಿ ಪ್ರಯತ್ನಿಸಿ. ಈ ಘೋರಾತ್ಯಕಾಂಡ ನಿಲ್ಲಲಿ.
ರುಕ್ಮಿಣಿ,
ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ. ನಸುನಗೆಯೇ ಮನಕಾನಂದದ ಫಲ, ನಸುನಗೆಯೇ ಮನಕಾನಂದದ ಫಲ. ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವದ ಧರ್ಮದ, ದಾಸಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವದ ಧರ್ಮದ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ.
ನಯನ ಮನೋಹರಿಗೆ ಪ್ರಿಯ ಸುಂದರ ವದನ, ನಯನ ಮನೋಹರಿಗೆ, ನಯನ ಮನೋಹರಿಗೆ ಪ್ರಿಯ ಸುಂದರ ವದನ ನಯನ ಮನೋಹರಿಗೆ. ಮಂದರ ಗಿರಿಧರ ನರಸೇ ದಯಾಮಯೇ, ಮಂದರ ಗಿರಿಧರ ನರಸೇ ದಯಾಮಯ. ಚಂದ ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ಚಂದ ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ನಯನ ಮನೋಹರಿಗೆ ಪ್ರಿಯ ಸುಂದರ ವದನ ನಯನ ಮನೋಹರಿಗೆ.
ಕೂರ್ಮವತಾರಿ ನಿನ್ನ ಮರ್ಮ ತೆರೆದು ಬಾಳ್ವೆ ನಾನೇ ಧನ್ಯ. ಕೂರ್ಮವತಾರಿ ನಿನ್ನ ಮರ್ಮ ತೆರೆದು ಬಾಳ್ವೆ ನಾನೇ ಧನ್ಯ. ಶ್ಯಾಮಲ ವರ್ಣನೆ ನಿನ್ನ ಆ ಆ ಆ ಆ ಓ ಓ ಓ ಓ ಶ್ಯಾಮಲ ವರ್ಣನೆ ನಿನ್ನ ನಿರ್ಮಲ ಭಾವದ ಪ್ರೇಮ ಪ್ರಸಾದ, ನಿರ್ಮಲ ಭಾವದ ಪ್ರೇಮ ಪ್ರಸಾದ ತಾಮಸಗೈ ಬಾಮಿನಿಗೆ ಬುದು ಸ್ವಾಮಿ ವಸುದೆಯೊಳು. ತಾಮಸಗೈಯದೆ ಬಾಮಿನಿಗೆ ಬುದು ಸ್ವಾಮಿ ವಸುದೆಯೊಳು. ತಾಮಸಗೈಯದೆ ಬಾಮಿನಿಗೆ ಸ್ವಾಮಿ ವಸುದೆ ಕುಸುಮನೆಯನೆ ನೀನ ಶ್ರೀ ರುಕ್ಮಿಣಿ ಲೋಲ ಕುಸುಮನೆಯನೆ ನೀನ.
ಗಂಧ ಪರಿಮಳವ ಧರಿಸೆ ಮಂದ ಆಸದಿಂದ ವರಿಸೆ. ಗಂಧ ಪರಿಮಳವ ಧರಿಸೆ ಮಂದ ಆಸದಿಂದ ವರಿಸೆ. ಮನ ಮಂದಿರದಳು ನೆಲದೆ ಆ ಆ ಆ ಓ ಓ ಮನ ಮಂದಿರದಳು ನೆಲಸೆ ಪ್ರಣಯಾನಂದದ ದನಿರಸ ಬೇರವ ಪ್ರಣಯಾನಂದದ ದನಿರಸ ಬೇರುವ ಚೆಲುವಿನ ತಾರೆ ಒಲವನ್ನು ತೋರುವೆ ನಿಲುಕು ನೀಲಾಂಬರೇ. ತಾರೆಯ ಒಲವನ್ನು ತೋರುವೆ ನಿಲುಕು ನೀಲಾಂಬರೇ. ಚೆಲುವಿನ ತಾರೆಯ ಒಲವನ್ನು ತೋರುವೆ ನಿಲ್ಲುಕು ನೀಲಾಂಬರೇ. ನಯನ ಮನೋಹರಿಗೆ ಪ್ರಿಯ ಸುಂದರ ವದನ ನಯನ ಮನೋಹರಿಗೆ ನಯನ ಮನೋಹರಿಗೆ ನಯನ ಮನೋಹರಿಗೆ.